ಧರ್ಮಸ್ಥಳದಲ್ಲಿ ಬಿಜೆಪಿ ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ರು. ನಮಗೂ ಧರ್ಮಸ್ಥಳ ಬಗ್ಗೆ ಅಪಾರ ಗೌರವ ಇದೆ, ಬಿಜೆಪಿಯವರು ರಾಜಕೀಯ ಲಾಭಕ್ಕಾಗಿ ಹೀಗೆ ಮಾಡ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಎಸ್ಐಟಿ ರಚನೆ ಆದಾಗ ಯಾಕೆ ಬಿಜೆಪಿಯವರು ಯಾತ್ರೆ ಮಾಡಿಲ್ಲ, ಬಿಜೆಪಿಯವರಿಗೆ ಸುಳ್ಳು ಬಿಟ್ಟು ಬೇರೇನೂ ಗೊತ್ತಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಕೆಂಡ ಮಂಡಲರಾದ್ರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದ್ರು. ಮಂಜುನಾಥನಿಗೆ ಕಳಂಕ ಹಚ್ಚುವ ಕೆಲಸವಾಗಿದೆ, ಅದಕ್ಕೆ ಸರ್ಕಾರದ ಕುಮ್ಮಕ್ಕಿರುವುದು ಜಗಜ್ಜಾಹೀರಾಗಿದೆ ಅಂತ ಛಲವಾದಿ ಕೆಂಡಾಮಂಡಲರಾದ್ರು. ಆಡಳಿತದ ಸರ್ಕಾರದ ನ್ಯಾಯ ಬಿಟ್ಟು ಅನ್ಯಾಯಕ್ಕೆ ಕೈ ಹಾಕಿದೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗಬೇಕು, ಇನ್ನು ನ್ಯಾಯವನ್ನ ಕಳೆದ ಜಾಗದಲ್ಲೇ ಹುಡುಕಬೇಕು ಅಂತ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದ್ರು. ದಸರಾ ಉದ್ಘಾಟಕರಾಗಿ ಬಾನು ಮುಷ್ತಾಕ್ ಆಯ್ಕೆ ಸರ್ಕಾರ ವಿರುದ್ಧ ಕೇಸರಿ ಪಡೆ ಭುಗಿಲೆದ್ದಿದೆ. ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ರು. ನಾನು ಓರ್ವ ಹಿಂದೂ, ನಾನು ರಾಮ ಮಂದಿರ ಮಾಡಿದ್ದೇನೆ, ಹಿಂದೂ ಅಂದ್ರೆ ಅಪಪ್ರಚಾರ ಮಾಡೋದಲ್ಲ, ಮನುಷ್ಯತ್ವ ಇರಬೇಕೆಂದು ಕಿಡಿಕಾರಿದ್ರು. ಬಾನು ಮುಷ್ತಾಕ್ ಕನ್ನಡ ಲೇಖಕರು, ಹೀಗಾಗಿ ನಾವು ಮುಷ್ತಾಕ್ರನ್ನ ದಸರಾ ಉದ್ಘಾಟಿಸಲು ಕರೆದಿದ್ದು ಅಂತ ಸಿಎಂ ಹೇಳಿದ್ರು. ಬಾನುಗೆ ಸಿಕ್ಕ ಗೌರವ ಎಷ್ಟು ಜನಕ್ಕೆ ಸಿಕ್ಕಿದೆ, ಹೀಗಾಗಿ ಗೌರವ ಕೊಟ್ಟಿದ್ದೇವೆ. ದಸರಾ ನಾಡ ಹಬ್ಬ ಅಲ್ವಾ, ಯಾರದ್ದೋ ಒಬ್ಬರದ್ದು ಅಂತ ಹೇಳೋಕೆ ಆಗಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ರು. ಧರ್ಮಸ್ಥಳ ಪ್ರಕರಣ ಎನ್ಐಗೆ ಕೊಡಬೇಕೆಂದ ಬಿಜೆಪಿ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ರು. ಬುರುಡೆ ಕೇಸ್ ಎಸ್ಐಟಿ ತನಿಖೆಗೆ ಕೇಳಿದ್ದೇ ಬಿಜೆಪಿ ನಾಯಕರು, ಆಗ ಅವರೇ ಸ್ವಾಗತ ಮಾಡಿದ್ರು. ಬಿಜೆಪಿಯಲ್ಲೇ ಎರಡು ಗುಂಪು ಇದೆ, ಸುಮ್ಮನೆ ಡ್ರಾಮಾ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಬಿಜೆಪಿಯ ಮೂಲ ಕಾರ್ಯಕರ್ತರೇ ಇದನ್ನೆಲ್ಲ ಮಾಡಿ ಈಗ ನಾಟಕ ಮಾಡ್ತಿದ್ದಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ತಿಳಿಸಿದ್ರು. ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ನಡೀತಿದೆ, ಷಡ್ಯಂತ್ರ ರೂಪಿಸಿದವರಿಗೆ ಉತ್ತರ ನೀಡಲು ಸಮಾವೇಶ ನಡೆಸಲಾಗ್ತಿದೆ ಅಂತ ಬಿಸಿ ಪಾಟೀಲ್ ಕಿಡಿಕಾರಿದ್ರು. ಧರ್ಮಸ್ಥಳದಲ್ಲಿ ಮಾತನಾಡಿದ ಬಿಸಿ ಪಾಟೀಲ್, ಧರ್ಮ ರಾಜಕೀಯ ಒಂದೇ ನಾಣ್ಯದ ಎರಡು ಮುಖ, ನಮ್ಮ ರಾಜಕೀಯ ಸದಾ ಧರ್ಮದ ಪರವಾಗಿರುತ್ತೆ, ಆದರೆ ಕಾಂಗ್ರೆಸ್ ಧರ್ಮದ ವಿರುದ್ಧ ರಾಜಕೀಯ ಮಾಡ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಧರ್ಮಸ್ಥಳದ ವಿಚಾರದಲ್ಲಿ ಕಾಂಗ್ರೆಸ್ ಷಡ್ಯಂತ್ರ ಮಾಡ್ತಿದೆ ಅಂತ ರೇಣುಕಾಚಾರ್ಯ ಆರೋಪಿಸಿದ್ರು. ಧರ್ಮಸ್ಥಳದ ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದೆ, ಹೀಗಾಗಿ ಎನ್ಐಎ ಹಾಗೂ ಇಡಿ ಇಂದ ಸೂಕ್ತ ತನಿಖೆಯಾಗಬೇಕು ಅಂತ ಸರ್ಕಾರದ ವಿರುದ್ಧ ಧರ್ಮಸ್ಥಳದಲ್ಲಿ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.